ದಾವಣಗೆರೆಯಲ್ಲಿ ಅರಣ್ಯ ಒತ್ತುವರಿ ತೆರವುಗೊಳಿಸಲಾಗಿದ್ದು, ಹದಿನೈದು ಎಕರೆಯಲ್ಲಿದ್ದ ಅಡಿಕೆ ಬಾಳೆ ಮರವನ್ನ ತೆರವು ಮಾಡಲಾಗಿದೆ. ಮರ ಕಟ್ ಮಾಡಿ ತೆರವು ಮಾಡಿದೆ ಅರಣ್ಯ ಇಲಾಖೆ. ದಾವಣಗೆರೆಯಲ್ಲಿ ಅರಣ್ಯ ಒತ್ತುವರಿ ತೆರವು ಮಾಡಲಾಗಿದ್ದು, ಈಗಾಗಲೇ ಹದಿನೈದು ಎಕರೆಯಲ್ಲಿದ್ದಂತಹ ಅಡಿಕೆ ಮರ ಆಗಿರ್ಬೋದು, ಬಾಳೆ ಮರವನ್ನ ತೆರವುಗೊಳಿಸಿದ್ದಾರೆ ಅರಣ್ಯ ಇಲಾಖೆಯ ಸಿಬ್ಬಂದಿ. ಮರವನ್ನ ಕಟ್ ಮಾಡಿ ಈಗ ತೆರವುಗೊಳಿಸಿದ್ದಾರೆ. ಇದು ಶಾಂತಿ ಸಾಗರ ವಲಯದ ಗುಡುಮ ಘಟ್ಟದಲ್ಲಿ ನಡೆದಿರುವ ಘಟನೆ. ಸರ್ವೆ ನಂಬರ್ ನಲವತ್ಮೂರರಲ್ಲಿ ಹದಿನೈದು ಎಕರೆ ಜಮೀನನ್ನ ಅರಣ್ಯ ಇಲಾಖೆ ಈಗ ತನ್ನ ವಶಕ್ಕೆ ಪಡೆದುಕೊಂಡಿದೆ. ಆದರೆ ಇದೀಗ ಅರಣ್ಯ ಇಲಾಖೆಯ ಈ ಒಂದು ನಿರ್ಧಾರದ ಬಗ್ಗೆ ರೈತರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅವರ ವಿರುದ್ಧ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿ ಸುಮಾರು ವರ್ಷಗಳಿಂದ ಅರಣ್ಯ ಪ್ರದೇಶವನ್ನ ಒತ್ತುವರಿ ಮಾಡಿ ಸಾಗುವಳಿಯನ್ನ ಮಾಡಿಕೊಂಡು ರೈತರು ಬಂದಿದ್ರು. ಅರಣ್ಯ ಇಲಾಖೆಯ ಜಾಗದಲ್ಲಿ ಅಡಿಕೆ ತೋಟವನ್ನ ಮಾಡ್ಕೊಂಡಿದ್ರು ರೈತರು. ಈಗ ನೀವು ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಲ್ಲ, ಯಾವ ರೀತಿಯಾಗಿ ಅಡಿಕೆ ಆಗಿರ್ಬೋದು, ಬಾಳೆ ಮರವನ್ನ ಅಥವಾ ಬಾಳೆ ಗಿಡವನ್ನ ಇವರು ನೆಟ್ಟಿದ್ರು ಅನ್ನೋದು. ಇದೀಗ ಅರಣ್ಯ ಇಲಾಖೆ ಅಧಿಕಾರಿಗಳ ಸಮ್ಮುಖದಲ್ಲಿ ಅಡಿಕೆ ಬಾಳೆ ಮರಗಳನ್ನ ತೆರವುಗೊಳಿಸಲಾಗಿದೆ. ಈಗ ಹಲವು ವರ್ಷಗಳಿಂದಲೂ ಕೂಡ ನಾವಿಲ್ಲಿ ಆ ಕೃಷಿಯನ್ನ ಮಾಡ್ತಾ ಇದ್ವಿ, ಅಡಿಕೆ ಮರವನ್ನ ನೆಟ್ಟಿದ್ವಿ, ಬಾಳೆ ಮರವನ್ನ ನೆಟ್ಟಿದ್ವಿ, ಇದೀಗ ತೆರವುಗೊಳಿಸ್ತಾ ಇದ್ದಾರೆ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ರೈತರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಸಂಜಯ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂಜಯ್, ಈಗಾಗಲೇ ಎಷ್ಟು ವರ್ಷಗಳಿಂದ ಇಲ್ಲಿ ರೈತರು ಅಡಿಕೆ ಮರ ಆಗಿರ್ಬೋದು, ಬಾಳೆ ಗಿಡಗಳನ್ನ ನೆಟ್ಟಿದ್ರು, ಅವರಿಗೆ ನೋಟಿಸ್ ಅನ್ನ ಕೊಟ್ಟಿರ್ಲಿಲ್ವಾ ಈ ಹಿಂದೆ, ಹೇಗೆ?
ಸುಮಾರು ವರ್ಷಗಳಿಂದ ಈಗಾಗಲೇ ಏನು ಅಲ್ಲಿ ಏನು ಅರಣ್ಯ ಪ್ರದೇಶದಲ್ಲಿ ಒತ್ತುವರಿ ಮಾಡಿ ತೋಟಗಳನ್ನ ಮಾಡಿದ್ರು ಆ ಭಾಗದಲ್ಲಿ, ಚನ್ನಗಿರಿ ಭಾಗದಲ್ಲಿ. ಈಗಾಗಲೇ ಸಾಕಷ್ಟು ಬಾರಿ ಅರಣ್ಯ ಅಧಿಕಾರಿಗಳು ಸಹ ಅವರಿಗೆ ಒಂದು ನೋಟಿಸ್ ಅನ್ನು ಕೊಟ್ಟಿದ್ರು. ಆಗ ಏನು ಈಗಾಗಲೇ ಒಂದ್ ನಾಲ್ಕೈದು ವರ್ಷದ ಏನು ಅಡಿಕೆ ಮರಗಳಿದ್ವು. ಹಾಗಾಗಿ ಅವರು ಯಾವುದಕ್ಕೂ ನೋಟಿಸ್ ಬಗ್ದೆ ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೊರಟಿದ್ರು. ಹಾಗಾಗಿ ಏನು ನಿನ್ನೆ ಏಕಾಏಕಿ ಒಂದು ಹದಿನೈದಕ್ಕೂ ಹೆಚ್ಚು ಅರಣ್ಯ ಇಲಾಖೆ ಅಧಿಕಾರಿಗಳು ಏನು ದಾಳಿ ಮಾಡಿ ತೋಟದ ಮೇಲೆ ಏನು ಆ ಇದ್ದಂತಹ ಅಡಿಕೆ ಮರಗಳು ಹಾಗೂ ಏನು ಬಾಳೆ ಸಸಿಗಳನ್ನು ಸಹ ಕಡ್ದಾಕಿ ಒಂದು ಹದಿನೈದು ಎಕರೆ ಗುಡಂ ಘಟ್ಟದ ಸರ್ವೆ ನಂಬರ್ ನಲವತ್ಮೂರಲ್ಲಿ ಹದಿನೈದು ಎಕರೆ ಏನು ಫಾರೆಸ್ಟ್ಗೆ ಸೇರಿದಂತಹ ಜಮೀನನ್ನು ಈಗಾಗಲೇ ವಶಪಡಿಸಿಕೊಂಡಿದ್ದಾರೆ. ಈಗ ಇನ್ನಷ್ಟು ಆ ಜಮೀನುಗಳು ಇನ್ನೂ ಬಾಕಿ ಇದೆ ವಶಪಡಿಸಿಕೊಳ್ಳೋದು, ಇನ್ನೂ ಕೂಡ ದಾಳಿ ನಡೆಸ್ತೀವಿ ಅನ್ನೋ ಮಾತನ್ನ ಈಗ ಸದ್ಯ ಅರಣ್ಯ ಇಲಾಖೆ ಅಧಿಕಾರಿಗಳು ಹೇಳಿದ್ದಾರೆ ನವಿತಾ ಜೈನ್. ಈಗ ಸದ್ಯ ಏನು ಏನು ಈ ಏನು ರೈತರು ಏನಿದ್ದಾರೆ, ರೈತರು ಸಾಕಷ್ಟು ಯಾಕಂದ್ರೆ ನಾವು ಕಷ್ಟಪಟ್ಟು ಬೆಳೆಸಿದ್ವಿ, ಆದ್ರೆ ನಮಗೆ ಏಕಾಏಕಿ ಬಂದು ಕೆಡವಿರೋದು ಒಂದು ನಮಗೆ ನೋವಾಗಿದೆ ಅಂತ ಹೇಳಿ ಒಂದು ಆಕ್ರೋಶವನ್ನು ಹೊರ ಹಾಕಿದ್ದಾರೆ ನವಿತಾ ಜೈನ್.
ಈಗ ಎಷ್ಟು ಜನ ರೈತರು ಈ ರೀತಿಯಾಗಿ ಮಾಡ್ಕೊಂಡಿದ್ರು, ಈಗ ಇನ್ನೂ ಕೂಡ ಎಷ್ಟು ಎಕರೆ ಜಾಗ ಇದೆ ಇವರು ಒತ್ತುವರಿಯನ್ನ ಮಾಡ್ಕೊಂಡಿರುವಂತಹದನ್ನ ತೆರವುಗೊಳಿಸೋದಕ್ಕೆ?
ಈಗ ಸದ್ಯ ಆ ಭಾಗದಲ್ಲಿ ಏನು ಚೆನ್ನಿ ಶಾಂತಿ ಸಾಗರ ಭಾಗದಲ್ಲಿ ಸುಮಾರು ಒಂದು ನೂರು ಎಕರೆಗೂ ಅಧಿಕ ಈ ಒಂದು ಒತ್ತುವರಿ ಆಗಿದೆ ಅಂತ ಹೇಳಿ ಹೇಳಲಾಗ್ತಿದೆ. ಈಗ ಸದ್ಯಕ್ಕೆ ಏನು ಅರಣ್ಯ ಸಚಿವರು ಹೇಳಿದಂತೆ ಈಗಾಗಲೇ ಸಾಕಷ್ಟು ಬಾರಿ ತೆರವು ಮಾಡ್ತೀವಿ ಅಂತ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ಈಗ ಅಧಿಕಾರಿಗಳು ನಿಧಾನಗತಿಯಲ್ಲಿ ಒಂದೊಂದಾಗಿ ತೆರವು ಮಾಡ್ಕೊಂತ ಹೊರಟಿದ್ದಾರೆ. ಈಗ ಏನು ಏಕಾಏಕಿ ಒಂದೇ ಸರಿ ತೆರವು ಮಾಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಎಲ್ಲ ರೈತರು ಕೂಡ ಒಗ್ಗಟ್ಟಾಗಿ ಒಂದು ಪ್ರತಿಭಟನೆ ಮಾಡುವಂತದ್ದಾಗಿರ್ಬೋದು, ಅಧಿಕಾರಿಗಳ ಮೇಲೆ ಒಂದು ನಿಲ್ಲುವ ಎದ್ದು ನಿಲ್ಲುವಂತದ್ದು ಕೆಲಸವನ್ನು ಮಾಡ್ತಾ ಇದ್ರು. ಹಾಗಾಗಿ ಅವ್ರ ನಿಧಾನಗತಿಯಲ್ಲೇ ಒಂದೊಂದಿಷ್ಟೇ ಜಮೀನುಗಳನ್ನ ಈಗ ಅರಣ್ಯ ಇಲಾಖೆ ಅಧಿಕಾರಿಗಳು ವಶಕ್ಕೆ ಪಡ್ಕೊಳ್ತಾ ಇದ್ದಾರೆ. ಹೇಳ್ತಾ
ಅಲ್ಲ, ಬೇರೆ ಏನಾದ್ರೂ ಮನವಿಯನ್ನ ಮಾಡ್ಕೊಂಡಿದ್ರ ಸ್ವಲ್ಪ ದಿನಗಳ ಕಾಲ ಆದ್ರೂ ಇರ್ಲಿ, ಯಾಕಂದ್ರೆ ಹೇಳಿದ್ರೆ ಬಾಳೆಗಿಡದಲ್ಲಿ ಏನಾದ್ರೂ ಅಂದ್ರೆ ಆ ಒಂದು ಫಲ ಬರುವಂತಹ ಸಂದರ್ಭ ಆ ತರ ಏನಾದ್ರೂ ಮನವಿಯನ್ನ ಮಾಡ್ಕೊಂಡಿದ್ರ, ಆ ನಂತರ ತೆರವುಗೊಳಿಸ್ತೀವಿ ಅನ್ನುವಂತಹ ವಿಚಾರ ಏನಾದ್ರೂ ಇತ್ತ ರೈತರ ಮನಸ್ಸಲ್ಲಿ?
ಒಂದೇ ಆಗೋದು, ಯಾಕಂದ್ರೆ ಇಷ್ಟು ದಿನಗಳ ಕಾಲ ಮಾಡ್ಕೊಂಡ್ ಬಂದಿದೀವಿ ನಾವು, ಹಾಗಾಗಿ ಬಿಡೋದಿಲ್ಲ ಅಂತ ಹೇಳಿ ಅವ್ರೊಂದು ಪಟ್ಟನ್ನು ಹಿಡಿದಿದ್ರು. ಆದ್ರೆ ಅಧಿಕಾರಿಗಳು ಸುಮಾರು ದಿನಗಳಿಂದ ಇವ್ರಿಗೆ ಹೇಳ್ಕಂತಾನೆ ನೋಟಿಸ್ ಕೊಟ್ಕೊಂತಾನೆ ಬರ್ತಾ ಇದ್ರು. ಆದ್ರೆ ಬಗ್ಗದ ಕಾರಣ ಏನು ನಿನ್ನೆ ಏಕಾಏಕಿ ಒಂದು ಹದಿನೈದಕ್ಕೆ ಹೆಚ್ಚು ಅರಣ್ಯ ಇಲಾಖೆ ಅಧಿಕಾರಿಗಳು ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಹೋಗಿ ಎಲ್ಲ ಇದ್ದಂತಹ ಮರಗಳನ್ನ ಕಡ್ದಾಕಿ ಈಗ ಸದ್ಯ ವಶಕ್ಕೆ ಪಡ್ಕೊಂಡಿದ್ದಾರೆ. ಏನಾಗ್ತದೆ.
Thank you Sanjay ಡೀಟೇಲ್ಸ್ಗೆ.